ಇಂದು ಹೊಳಲ್ಕೆರೆಯ ಪ್ರವಾಸಿ ಮಂದಿರದಲ್ಲಿ ತಾಲೂಕು ಬಂಜಾರ ಸಂಘದ ಪ್ರಧಾನ ಕಾರ್ಯದರ್ಶಿ ಎಂ ಚಂದ್ರನಾಯ್ಕ ಅವರ ಅಧ್ಯಕ್ಷತೆಯಲ್ಲಿ ಮಹತ್ವದ ಸಭೆ ನಡೆಯಿತು. ಸಭೆಯಲ್ಲಿ ಪಾಲ್ಗೊಂಡ ವಿವಿಧ ಸಮಾಜದ ಮುಖಂಡರು, ಯುವ ನಾಯಕರು ಹಾಗೂ ಹಿರಿಯರು ಮೀಸಲಾತಿ ವಿಭಾಗದಲ್ಲಿ ರಾಜ್ಯ ಸರ್ಕಾರ ಕೈಗೊಂಡಿರುವ ಕ್ರಮಗಳ ಕುರಿತು ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಸಭೆಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಕಳೆದ ಮಳೆಗಾಲದ ಅಧಿವೇಶನದಲ್ಲಿ ಪರಿಶಿಷ್ಟ ಜಾತಿಯ ಮೀಸಲಾತಿಯನ್ನು ಮೂರು ವರ್ಗಗಳಾಗಿ ವಿಂಗಡಿಸಿ ಹೊಸ ಆದೇಶ ಹೊರಡಿಸಿರುವುದರಿಂದ ಲಂಬಾಣಿ, ಬೋವಿ, ಕೊರಚ, ಕೊರಮ ಸಮುದಾಯದವರಿಗೆ ಅನ್ಯಾಯವಾಗಿದೆ ಎಂದು ಆಕ್ಷೇಪಿಸಿದರು. ಇಂದಿನ ಬಿಜೆಪಿಯ ಸರ್ಕಾರ ಈ ನಾಲ್ಕು ಸಮುದಾಯಗಳಿಗೆ ಶೇಕಡ 4.5%ರಷ್ಟು ಮೀಸಲಾತಿ ಹಾಗೂ ಉಳಿದ 59 ಸಮುದಾಯಗಳಿಗೆ ಶೇಕಡ 1% ಮೀಸಲಾತಿ ನೀಡಿದ್ದ ಹಿನ್ನೆಲೆಯಲ್ಲಿ ಇಂದಿನ ಸರ್ಕಾರದ ಹೊಸ ಕ್ರಮವನ್ನು ಜನ ವಿರೋಧಿ ಮತ್ತು ಭಿನ್ನಭಾಗದ ಕಾರಣವಾದ ಅಸಮಾನತೆ ಎಂದು ಹೇಳಲಾಯಿತು. ಈ ಹಿನ್ನೆಲೆಯಲ್ಲಿ 4/9/2025ರ ಗುರುವಾರ ಸಾವಿರಾರು ಜನರ ಹೊಳಲ್ಕೆರೆ ಪಟ್ಟಣದ ಪ್ರವಾಸಿ ಮಂದಿರದಿಂದ ತಹಸೀಲ್ದಾರ್ ಕಚೇರಿ ತನಕ ಪಾದಯಾತ್ರೆ ನಡೆಸಿ ಜಿಲ್ಲಾಡಳಿತ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಲು ತೀರ್ಮಾನಿಸಲಾಯಿತು. Bureau report, RASHTRA DHWANI NEWS KANNADA, ವರದಿಗಾರರು GS Suresh, Holalkere.
तालुकेर लंबाणी जनांग वाळ से।
हा, ಎರಡನೇದು काई करन कतो उंदाड़े चर्चे करनो, 10ನೇ ತಾರೀಖೇನ आपण ಹಿಂದೆ काई तालुकेती एक 15-16 बस गीती, ऊ थरा जाणो आपण बेंगलुरुन फ्रीडम पार्केमा। ದಯಮಾಡಿ 4ನೇ ತಾರೀಖೇನ ಸೇ ಗೋರ್ಬಾಯಿ ಬಂಧುಗಳು ಹೆಚ್ಚಿನ ಸಂಖ್ಯೆಯಾಗಿ ಸ್ವಪ್ರೇರಿತವಾಗಿ ಪಕ್ಷಾತೀತವಾಗಿ, ಈ ऊ ಪಕ್ಷ ಈ ಪಕ್ಷ केन जामतो, ದಯಮಾಡಿ ಪಕ್ಷಾತೀತವಾಗಿ आपणे समाजान करन केताणीन ದಯಮಾಡಿ सेच काई रतो भी वैयक्तिक ई प्रतिष्ठेಗಳು काई रतो भी मनसेन घाललेताणीन समाज ಪರವಾಗಿ तम आणो करन केताणीन म हात जोड़ी राम रामी करलेरो छु।